ಭ್ರಷ್ಟಾಚಾರದ ಬಗ್ಗೆ ನಾನು ಮಾತಾಡಿದರೆ ಇಲ್ಲ ಕಾಂಗ್ರೆಸ್ ಪಕ್ಷದವರು ಮಾತಾಡಿದರು ಅಂತಾರೆ. ಆದರೆ ತಾವೆಲ್ಲ ಗೊತ್ತಿದೆ, ಇಡೀ ಜಗತ್ತಿಗೆ ಗೊತ್ತಾಗಿದೆ, ಜಗತ್ ಜಾಹೀರಾತಾಗಿದೆ. ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ಸೇ ಹೋಗ್ಬಿಟ್ಟು 40% ಕೇಳ್ತಾ ಇದ್ದಾರೆ ಅನ್ನುವಂಥದ್ದು ಮನವಿ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವ್ರಿಗೂ ಕೂಡ ಅವರು ಲೆಟ್ರ್ ಬರೆದಿದ್ದಾರೆ. ನಾವೇನೋ ನಿರೀಕ್ಷೆ ಇಟ್ಕೊಂಡಿದ್ವಿ, ನಾ ಕಾವುಂಗ ನಾ ಕಾನೆ ದುಂಗ ಅಂತೇನು ಏನು ಭಾಳ ದೊಡ್ಡದಾಗಿ ಹೇಳ್ತಿದ್ರು ನಮ್ಮ ಪ್ರೈಮ್ ಮಿನಿಸ್ಟ್ರು. ಕನಿಷ್ಠ ಪಕ್ಷ ಇದ್ರ ಬಗ್ಗೆ ಒಂದು ತನಿಖೆ ಮಾಡಿರಿ ಅನ್ನುವಂಥದ್ದು ಕೂಡ ಅವರಿಂದ ಬಾಯಿಂದ ಬರಲಿಲ್ಲ. ಬಹುಶಃ ಅವರು ಹಿಂದೆ ನಮ್ಮ ಸರ್ಕಾರ ನಡೆಯುವಾಗ 10% ಸರ್ಕಾರ ಅಂತೇಳಿ ಬಂದು ಭಾಳ ಯಾವುದೇ ಪುರಾವೆ ಇಲ್ಲದೆ 10% ಸರ್ಕಾರ ಅಂತೇಳಿ ಆರೋಪ ಮಾಡೋಗಿದ್ರು. ಇವತ್ತು ನಿಮ್ಮದು 40% ಅಂತೇಳಿ ನಾವು ಆರೋಪ ಮಾಡ್ತಾ ಇರಲಿಲ್ಲ. ಆಗ ನೀವೊಬ್ಬ ಪ್ರಧಾನಮಂತ್ರಿಗಳಾಗಿ ನಮಗೆ ನೇರವಾಗಿ ಯಾವುದೂ ನಿಮಗೆ ಪುರಾವೆ ಇಲ್ಲದೆ ನೀವು ಆರೋಪ ಮಾಡಿದ್ರಿ. ಇವತ್ತು ಸಾಕ್ಷ್ಯ ಸಮೇತವಾಗಿ ಇವತ್ತು ಅಸೋಸಿಯೇಷನ್ ಪ್ರೆಸಿಡೆಂಟು, ಅಸೋಸಿಯೇಷನ್ದವರು ಎಲ್ಲರೂ ಕೂಡ ಓಪನ್ ಆಗಿ ಹೇಳ್ತಾ ಇದ್ದಾರೆ 40% ಸರ್ಕಾರ ಅಂತೇಳಿ. ಜನ ಕಣ್ಣೀರು ಹಾಕ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಇವತ್ತು ನಿಮಗೆ ಅದು ಎಲ್ಲಿ ಹೋಗಿದೆ ಇವತ್ತು ಆ ನೈತಿಕತೆ, ಆ ಬದ್ಧತೆ ಎಲ್ಲೋಗಿದೆ ಅನ್ನುವಂಥದ್ದು.